J S Saraswati ವ್ಲಾಗ್ಗೆ ಸ್ವಾಗತ. ಎಂದಿನಂತೆ ಈ ದಿನ ಕೂಡ ಏನಾದರೂ ಒಂದು ಹೊಸತನ್ನು ಡಿಶನ್ನು ಮಾಡೋಣ. ನಾನೀಗ ನೋಡಿ, ಈ ಬದನೆಕಾಯನ್ನು ನೀವು ಗುರುತಿಸಿರಲೇಬೇಕು. ಇದು ಮುಳಬಾಗಲ್ ಬದನೆಕಾಯಿ, ಕೋಲಾರ ಡಿಸ್ಟಿಕ್ನಿಂದು. ಇದು ಅದರದ್ದೇ ಆದ ಉಡುಪಿಯ ಗುಳ್ಳ ಆ ಟೈಪ್ ಬರುತ್ತೆ. ಅದರಷ್ಟು ದೊಡ್ಡದಾಗೋದಿಲ್ಲ, ಆದರೆ ಚಿಕ್ಕದಾಗಿ, ಸ್ವಲ್ಪ ಚಿಕ್ಕದಾಗಿರುತ್ತೆ ಅದಕ್ಕಿಂತ, ಆದರೆ ಬಹಳ ರುಚಿಯಾಗಿರುತ್ತೆ, ಆಯಿತಾ. ಇದು ಹೈದರಾಬಾದ್ ಸ್ಟೈಲಲ್ಲಿ ಬೈಂಗನ್ ಅಂದರೆ ಸ್ಟಫ್ಡ್ ಬೈಂಗನ್ ಅಥವಾ ನಾವೇನು ಹೇಳೋದು, ಎಣ್ಣೆ ಬದನೆಕಾಯಿ, ಅಥವಾ ಆಂಧ್ರ ಸ್ಟೈಲಲ್ಲಿ ಹೇಳಬೇಕಾದ್ರೆ ಗುತ್ತಿ ವಂಕಾಯಿ ಕೂರ ಅಂತ ಹೇಳ್ತಾರೆ. ನೋಡಿ, ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಒಗ್ಗರಣೆಗೆ ಇದು ಹಸಿಮೆಣಸಿನ್ಕಾಯಿ, ಅದನ್ನು ಹಾಗೆ ಅಡ್ಡಡ್ಡ ಸೀಳಿ ಹಾಕ್ತೀನಿ. ಇದು ಪೇಸ್ಟ್ ಮಾಡ್ತೀನಿ. ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು 2 ಇಂಚಿದೆ. ಇದು ರುಬ್ಬುವುದಕ್ಕೆ, ಮಸಾಲೆ ರುಬ್ಬುವುದಕ್ಕೆ ಕ್ಯಾಶ್ಯೂ ನಟ್ಸು 1 ಟೇಬಲ್ ಚಮಚದಷ್ಟಿದೆ. ಇದು 1.5 ಟೇಬಲ್ ಚಮಚದಷ್ಟು ಧನಿಯಾ, 2 ಟೇಬಲ್ ಚಮಚದಷ್ಟು ಎಳ್ಳು, ಮತ್ತು 10 ಗುಂಟೂರು, ಮತ್ತು ಬ್ಯಾಡಗಿ 5 ಹಾಕಿದ್ದೀನಿ ಮೆಣಸಿನ್ಕಾಯಿ. ಇದು 2 ಟೇಬಲ್ ಚಮಚದಷ್ಟು, 2-3 ಟೇಬಲ್ ಚಮಚದಷ್ಟು ಕಡಲೆ ಬೀಜ ಇದೆ. ಚಕ್ಕೆ ಒಂದು ಇಂಚಷ್ಟು ಹಾಕಿದ್ದೀನಿ, ಲವಂಗ ಒಂದು 4, 2 ಏಲಕ್ಕಿ ಕಾಯಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದು 3 ಚಮಚದಷ್ಟಿದೆ. ಒಣ ಕೊಬ್ಬರಿ ಹಾಕಿದರೆ ಭಾಳ ಒಳ್ಳೆಯದು. ನಾನು ಇದೇ ಜಾಸ್ತಿ ಇತ್ತು ಅದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಗರಂ ಮಸಾಲೆ, ಸಾರು ಎಲ್ಲ ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಆಮೇಲೆ ಹಾಕ್ತೀನಿ. ಇದು 1.75 ಚಮಚದಷ್ಟು. ಆಮೇಲೆ ಖಾರ ನೀವು ಇಷ್ಟು ಸಾಕಾಗದೆ ಹೋದರೆ ಇನ್ನಷ್ಟು ಹಾಕ್ಕೊಳ್ಳಿ. ಉಪ್ಪೊಂದು ಮುಂದಕ್ಕೆ ರುಚಿಗೆ ತಕ್ಕದಷ್ಟು ತಕ್ಕಾಗಿ ಹಾಕೋಣ. ನೋಡಿ, ಈ ಥರ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಅದು ಕುಗ್ಗೋ ಥರ ಮಾಡ್ಕೋಬೇಕು. ಸುಮಾರು ಇದು 1 kg ಅಷ್ಟಿದೆ ಬದನೆಕಾಯಿ. ಒಂದೇ ಆದರೂ ಬೇರೆ ಬೇರೆ ಇದೆ. ದಯವಿಟ್ಟು ಇದು ನಿಮ್ಮ ಗಮನಕ್ಕೆ ಇರಲಿ. ನಾನು ಒಂದೊಂದು ಒಂದೊಂದು ಸಲ ಹುರಿತೀನಿ, ಎಲ್ಲ ಒಂದೇ ಸಲ ಆಗೋದಿಲ್ಲ.
ಆಮೇಲೆ ಮಸಾಲೆ ಕೂಡ ಮತ್ತೊಮ್ಮೆ ಎಣ್ಣೆ ಹಾಕಿದಾಗ ಹುರಿಬೇಕಾಗತ್ತೆ. ಇದು ಹುರಿದ ಮೇಲೆ ಬೇರೆವೆಲ್ಲ ಬೇಗ ಹುರಿಯುತ್ತೆ, ತೊಂದರೆ ಏನಿಲ್ಲ. ಇದ್ರ ಜೊತೆಗೆ ಕ್ಯಾಶ್ಯೂ ನಟ್ಟು ಹಾಕ್ಕೋಬೋದು. ಇವಾಗ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವೇನು ಇಷ್ಟೊಂದು ಬದನೆಕಾಯಿಗೆ ಇಷ್ಟೇ ಖಾರ ಸಾಕಾ ಅಂದ್ಕೊಳ್ಬೋದು. ಇನ್ನೊಂದು ಹುಳಿ ಒಂದು ಬಾಕಿ ಇದೆ ಅಷ್ಟೇ. ಹಾಕಿದ್ದೀನಿ. ಆಮೇಲೆ ಇದಕ್ಕೂ ಒಂದು 3/4 ಚಮಚ ಹಾಕೊಳ್ಳೋಣ ಒಗ್ಗರಣೆಯಲ್ಲಿ. ಇವಾಗ ಹುರಿಯೋದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳು ಹಾಕಿದ ಆಯಿತು, ಆಫ್ ಮಾಡ್ತೀನಿ. ಧನಿಯಾ ಒಂದು ಹಾಕಬೇಕಾಯ್ತು, ಅದನ್ನು ಹಾಕಿದ್ದೀನಿ. ಆಫ್ ಮಾಡ್ತೀನಿ. ಇದು ಸೆಕೆಗೆ ಅದು ಸಾಕಾಗುತ್ತೆ. ಅದೇನು ನಾವು ಜಾಸ್ತಿ ಉರಿಯೋದೇ ಇಲ್ಲ, ಬೆಚ್ಚಗಾದರೆ ಸಾಕು. ಆಯಿತಾ? ಇವಾಗ ನಮ್ಮ ಮಸಾಲೆ ಅದ್ರ ಜೊತೆಗೆ ನಮ್ಮ ತೆಂಗಿನಕಾಯನ್ನು ಕೂಡ ಹಾಕ್ತೀನಿ. ಅದು ಬಿಸಿಗೆ ಅದು ಇದಾಗುತ್ತೆ. ಆಯಿತಾ? ಇವಾಗ ಮಸಾಲೆಯನ್ನು ಹಾಕೋಣ. ಇದು ಫ್ರೈ ಆಗಿದೆ, ಮಸಾಲೆಯನ್ನು ಹಾಕೋಣ. ಹೀಗಿರುವ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಇದು ಗರಂ ಮಸಾಲೆ ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತೀನಿ. ಉಪ್ಪು ಒಂದು ಚಮಚದಷ್ಟು ಹಾಕಿದ್ದೀನಿ. ಚೆನ್ನಾಗಿ ಕುದಿಯಲಿ ಮಸಾಲೆ. ಎಣ್ಣೆ ಸಾಲದೆ ಹೋದರೆ ಕಾದ ಎಣ್ಣೆ ಇದೆಯಲ್ವ, ಅದನ್ನೇ ಹಾಕೊಳ್ಳೋಣ.
ನೋಡಿ, ಇಷ್ಟು ನೀರಿನ ಹದಕ್ಕೆ ಹಾಕಿದ್ದೀನಿ. ಟೊಮೊಟೊ ಒಂದು 4 ಹಾಕಿದ್ದೀನಿ. ಕೆಲವರೆಲ್ಲ ಟೊಮೊಟೊ ಯೂಸ್ ಮಾಡೋದಿಲ್ಲ, ಆದರೆ ನಮ್ಮನೆಯಲ್ಲಿ ಟೊಮೊಟೊ ಹಾಕಿದ್ರೇ ತಿನ್ನೋದು, ಅದಕ್ಕೆ ಹಾಕ್ತಾಯಿದ್ದೀನಿ. ನಿಮ್ಮ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಬರೀ ಹುಳಿ ಸಾಕು, ಆಯಿತಾ? ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೀನಿ. ಈಗ ಏನಿದ್ರು ಅದು ರೆಡಿ ಆಗಬೇಕಷ್ಟೆ. ನೋಡಿ ಸ್ನೇಹಿತರೆ, ಒಂದು ಬಟ್ಟಲಿನಷ್ಟು, ಅದೇ ಒಂದು ನಿಂಬೆಕಾಯಿ ಅಷ್ಟು ತೊಗೊಂಡಿದ್ವಲ್ಲ, ಅದರ ಹುಳಿ ಹಾಕ್ತಾಯಿದ್ದೀನಿ. ಇನ್ನೇನಾದರೂ ಬೇಕಾದರೆ ಇನ್ನೊಂಚೂರು ಹಾಕೊಳ್ಳೋಣ. ಈಗ ನಮ್ಮ ಹೈದರಾಬಾದಿ ಸ್ಟೈಲ್ನ ಎಣ್ಣೆಗಾಯಿ ಆಲ್ಮೋಸ್ಟ್ ರೆಡಿ ಆಗ್ತಿದೆ. ಇದು J S Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಬೆಂಬಲ ನೀಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಬೆಂಬಲವನ್ನು ಸದಾ ನೀಡುತ್ತೀರಿ, ಆಯಿತಾ? ಎಣ್ಣೆ ಇನ್ನೇನು ಬರುವುದಕ್ಕೆ ಶುರುವಾಗಿದೆ ಅಲ್ಲ, ಕಾಯಿಯನ್ನು ಮೆತ್ತಗಾಗಿದೆ. ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಇದು ಊಟಕ್ಕೆ, ಅನ್ನಕ್ಕೂ ಮತ್ತು ಮುದ್ದೆಗೂ ನೋಡಿ ಎಲ್ಲದಕ್ಕೂ, ಚಪಾತಿಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಮಾಡಿಕೊಳ್ಳಿ, ಸಂತೋಷ ಪಡಿ. ಇತಿ ನಿಮ್ಮ J S Saraswati vlog.